ದಾವಣಗೆರೆ ವಿಶ್ವವಿದ್ಯಾಲಯದ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆ ಮೊದಲನೇ ಘಟಕ ವಿಜಯನಗರ ಸಾಮ್ರಾಜ್ಯದ 4ನೇ ಅವಧಿಯ ವಿಷಯ ತಾಳಿಕೋಟೆ ಕದನದ ಕಾರಣಗಳು ಮತ್ತು ಕದನದ ಘಟನೆಗಳು. ನಾನು SB Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ತಾಳಿಕೋಟೆ ಕದನಕ್ಕೆ ಕಾರಣಗಳನ್ನು ಮತ್ತು ಆ ಒಂದು ಯುದ್ಧದ ದಿನದ ಘಟನೆಗಳನ್ನು, ಸಿದ್ಧತೆಗಳನ್ನು ನಾವು ಈ ಒಂದು ಅವಧಿಯಲ್ಲಿ ನೋಡೋಣಂತೆ. ಕಾರಣಗಳನ್ನು ನಾವಿಲ್ಲಿ ಪಟ್ಟಿ ಮಾಡೋದಾದರೆ, ಮೊದಲನೇದಾಗಿ ಸುಮಾರು 60 ವರ್ಷಗಳ ಹಿಂದೆ ಆಳ್ವಿಕೆ ಆರಂಭಿಸುವಂಥ ಶ್ರೀಕೃಷ್ಣ ದೇವರಾಯನ ಕಾಲದಿಂದಲೂ ಸಹ ನಾವು ಕಾರಣಗಳನ್ನು ಪಟ್ಟಿ ಮಾಡಬಹುದಾಗಿದೆ. ಶ್ರೀಕೃಷ್ಣ ದೇವರಾಯ ಬಹಮನಿ ರಾಜ್ಯಗಳ ಮೇಲೆ ಸುಮಾರು 8-10 ಗೆಲುವುಗಳನ್ನು ಸಾಧಿಸ್ದ. ಅಷ್ಟೇ ಅಲ್ಲ, ವಿಜಯನಗರ ರಾಜನಾಗಿ ಆದಿಲ್ ಶಾಹಿ ಮತ್ತು ಕುತುಬ್ ಶಾಹಿ ಈ ಶಾಹಿ ವಂಶಗಳ ಆಡಳಿತದಲ್ಲೂ ಕೂಡ ಅವನು ಹಸ್ತಕ್ಷೇಪ ಮಾಡ್ದ. ಉದಾಹರಣೆಗೆ ಬೀದರ್ನಲ್ಲಿ ಸುಲ್ತಾನ ಬಾಲಕ ವಲಿವುಲ್ಲಾನನ್ನು ಬಂಧಿಸಿಟ್ಟಾಗ ಅಲ್ಲಿ ಹಸ್ತಕ್ಷೇಪ ಮಾಡಿ ಅವನನ್ನು ಸೆರೆಯಿಂದ ಬಿಡಿಸಿ ಅವನನ್ನು ರಾಜನನ್ನಾಗಿ ಮಾಡಿದ್ದು. ಸೊ ಈ ರೀತಿ ಬಿಜಾಪುರ, ರಾಯಚೂರು, ಗುಲ್ಬರ್ಗ, ಬೀದರ್, ಗೋಲ್ಕೊಂಡ ಈ ಥರ ನಿರಂತರವಾಗಿ ಗೆಲುವುಗಳನ್ನು ಸಾಧಿಸಿದ್ದು ವಿಜಯನಗರದ ಒಂದು ಉನ್ನತಿಯನ್ನು ಅದು ಹೆಚ್ಚು ಮಾಡ್ತಾ ಬಂತು. ಅದೇ ರೀತಿ ಬಹಮನಿ ರಾಜ್ಯಗಳ ದುರ್ಬಲತೆಯನ್ನು ಸಹ ಎತ್ತಿ ತೋರಿಸ್ತು. ನೆರೆಹೊರೆ ರಾಜ್ಯಗಳಾಗಿ ವಿಜಯನಗರದ ಒಂದು ಉನ್ನತಿ ಮತ್ತು ಶ್ರೀಕೃಷ್ಣದೇವರಾಯನ ಈ ನಿರಂತರ ಗೆಲುವುಗಳು ಇವು ಈ ಶಾಹಿ ಒಕ್ಕೂಟದ ದುರ್ಬಲತೆಯನ್ನು ಅವರಿಗೆ ಅರ್ಥ ಮಾಡಿಸಿದ್ದು. ನಿಧಾನವಾಗಿ ನಂತರ ದಿನಗಳಲ್ಲಿ ಇವರು ಒಗ್ಗಟ್ಟಾಗೋದಕ್ಕೆ ಒಂದು ಕಾರಣ ಆಯಿತು. ಮತ್ತೊಂದು ಕಾರಣ ವಿಜಯನಗರದ ಉನ್ನತಿ. ಶ್ರೀಕೃಷ್ಣದೇವರಾಯ ಅಧಿಕಾರಕ್ಕೆ ಬಂದಾಗಿನಿಂದ ವಿಜಯನಗರ ಸಾಮ್ರಾಜ್ಯ ಸಾಕಷ್ಟು ವಿಸ್ತಾರವಾಯಿತು. ಆಂಧ್ರ ಪ್ರದೇಶ, ಕಳಿಂಗ ಈ ಪ್ರದೇಶಗಳ ಮೇಲೆಲ್ಲ ಅವನು ಗೆಲುವು ಸಾಧಿಸಿದ. ಪೋರ್ಚುಗೀಸರು 1510ರಲ್ಲಿ ಬಿಜಾಪುರದಿಂದ ಗೋವೆ ಗೆದ್ದುಕೊಂಡಾದಮೇಲೆ ಗೋವೆ ಬಿಜಾಪುರ ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಪಶ್ಚಿಮ ತೀರದಲ್ಲಿ ಗಡಿ ಪ್ರದೇಶ ಆಯಿತು. ಈ ಪೋರ್ಚುಗೀಸರು ವಿಜಯನಗರದೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿದ್ದರು. ವಿಜಯನಗರಕ್ಕೆ ಉತ್ತಮವಾದ ಕುದುರೆಗಳು ಸಿಗ್ತಾಯಿದ್ವು. ಹೀಗಾಗಿ ವಿಜಯನಗರ ದಿಗ್ವಿಜಯಗಳನ್ನು ನಡೆಸ್ತಾ ರಾಜ್ಯ ವಿಸ್ತಾರವಾಗ್ತಾ ಹೋಯಿತು ಮತ್ತು ಆರ್ಥಿಕವಾಗಿ ಕೂಡ ಸಾಕಷ್ಟು ಪ್ರಬಲವಾಯಿತು. ಕೃಷ್ಣದೇವರಾಯ, ನಂತರ ಅಧಿಕಾರಕ್ಕೆ ಬಂದಂಥ ಅಚ್ಯುತರಾಯ, ನಂತರದ ಸದಾಶಿವರಾಯ ಮತ್ತು ರಾಮರಾಯ ಇವರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಾಲಯಗಳನ್ನು ನಾವು ಗಮನಿಸ್ಬೋದು. ಇಡೀ ವಿಜಯನಗರದಲ್ಲಿ ಅತ್ಯಂತ ವಿಸ್ತಾರವಾದ ದೇವಾಲಯ ಅಂದರೆ ವಿಜಯವಿಠಲ ದೇವಾಲಯ. ಸುಮಾರು 1.5 ಕಿಲೋಮೀಟರ್ಗಳಷ್ಟು ಉದ್ದವಾಗಿರೋ ಒಂದು ಪ್ರಾಂಗಣ ಅಥವಾ ಒಂದು ಆವರಣವನ್ನು ಅದು ಹೊಂದಿರೋದನ್ನು ನಾವು ಗಮನಿಸ್ತೇವೆ. ಇಷ್ಟು ಅದು ನಿರ್ಮಾಣ ಆಗಿದ್ದು ಅಚ್ಯುತರಾಯನ ಕಾಲದಲ್ಲಿ. ಸೊ ಈ ರೀತಿಯಲ್ಲಿ ವಿಜಯನಗರದ ಸಾಮ್ರಾಜ್ಯ, ಅದರ ಪ್ರಬಲತೆ, ಆರ್ಥಿಕತೆ ಮತ್ತು ಅದರ ಪ್ರದೇಶಗಳು ವಿಸ್ತಾರ ಆಗ್ತಾ ಇದ್ದಿದ್ದು ನೆರೆ ರಾಜ್ಯಗಳಲ್ಲಿ ಒಂದು ರೀತಿಯ ಪೈಪೋಟಿಯನ್ನು ಹುಟ್ಟುಹಾಕಿದ್ವು ಅಂತ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ವಿಜಯನಗರ ಉನ್ನತಿಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿನೇ ಶಾಹಿ ರಾಜ್ಯಗಳು, ಬಹಮನಿ ರಾಜ್ಯ ವಿಘಟನೆ ಆಯಿತು. 1347ರಲ್ಲಿ ಸ್ಥಾಪನೆ ಆದಂಥ ಬಹಮನಿ ರಾಜ್ಯ ಅದು 1520ರಷ್ಟೊತ್ತಿಗೆ ಸಂಪೂರ್ಣವಾಗಿ ಅಸ್ತಿತ್ವವನ್ನು ಕಳ್ಕೊಳ್ತು. ಈ ಬಹಮನಿ ಸಾಮ್ರಾಜ್ಯದ ವಿಘಟನೆಯಿಂದ ಹುಟ್ಟಿದಂತಹ ರಾಜ್ಯಗಳು ಅಂದರೆ ಆದಿಲ್ ಶಾಹಿ ರಾಜ್ಯ, ಅದು ಬಿಜಾಪುರದಲ್ಲಿ 1489ರಲ್ಲಿ ಸ್ಥಾಪನೆ ಆಯಿತು. ನಿಜಾಂ ಶಾಹಿ ರಾಜ್ಯ ಅಹಮದ್ನಗರದಲ್ಲಿ ಸ್ಥಾಪನೆ ಆಯಿತು 1490ರಲ್ಲಿ. ಇಮಾದ್ ಶಾಹಿ ರಾಜ್ಯ ಬೀರಾರ್ ಅಥವಾ ಎಲಿಚಪುರದಲ್ಲಿ 1504ರಲ್ಲಿ ಸ್ಥಾಪನೆ ಆಯಿತು. ಕುತುಬ್ ಶಾಹಿ ರಾಜ್ಯ 1512ರಲ್ಲಿ ಗೋಲ್ಕೊಂಡದಲ್ಲಿ ಸ್ಥಾಪನೆ ಆಯಿತು. ಬರೀ ಶಾಹಿ 1527ರಲ್ಲಿ ಬೀದರ್ನಲ್ಲಿ ಸ್ಥಾಪನೆ ಆಯಿತು. ಸೊ ಈ ರೀತಿ ವಿಜಯನಗರದಷ್ಟೇ ಪ್ರಬಲವಾಗಿದ್ದಂಥ ಬಹಮನಿ ರಾಜ್ಯ ಈಗ ವಿಘಟನೆಯಾಗಿ 5 ಸಣ್ಣ ಸಣ್ಣ ರಾಜ್ಯಗಳಾದವು. ಅದರಲ್ಲಿ ಆದಿಲ್ ಶಾಹಿ ರಾಜ್ಯ ಮತ್ತು ಅಹಮದ್ನಗರ ಮತ್ತು ಗೋಲ್ಕೊಂಡ ಈ ಮೂರು ಪ್ರಬಲ ರಾಜ್ಯಗಳಾಗಿದ್ವು. ಇದು ಒಂದು ಕಾರಣ. ಅಂದರೆ ಒಂದು ಕಡೆ ವಿಜಯನಗರ ಉನ್ನತಿ ಹೊಂದುತ್ತಾ ಇತ್ತು, ಮತ್ತೊಂದು ಕಡೆ ಬಹಮನಿ ರಾಜ್ಯ ಅದು ಅವನತಿ ಹೊಂದುತ್ತಾ ಇತ್ತು. ಸಹಜವಾಗಿಯೇ ನೆರೆಹೊರೆ ರಾಜ್ಯಗಳಲ್ಲಿ ಪರಸ್ಪರ ಅಸೂಯೆ ಮತ್ತು ಪೈಪೋಟಿಯ ಹಿನ್ನೆಲೆಯಲ್ಲಿ ಈ ಒಂದು ಕಾರಣ, ಈ ಒಂದು ಯುದ್ಧಕ್ಕೆ ಅದು ದಾರಿ ಮಾಡಿಕೊಡ್ತು. ಮತ್ತೊಂದು 1358ರಿಂದ 1347ರಲ್ಲಿ ಬಹಮನಿ ರಾಜ್ಯ ಸ್ಥಾಪನೆ ಆಯಿತು. 1358ರಲ್ಲಿ ಮೊದಲನೇ ಬಾರಿಗೆ ವಿಜಯನಗರ ಮತ್ತು ಬಹಮನಿ ಮಧ್ಯೆ ಯುದ್ಧಗಳು ಆರಂಭ ಆದವು. ಅದಕ್ಕೆ ಕಾರಣ ರಾಯಚೂರು ದೋವ ಪ್ರದೇಶ. ಆದರೆ 1500 ಇದು ಈ ರಾಯಚೂರು ದೋವ ಪ್ರದೇಶ ಏನಿತ್ತು, ಇದು ಕೆಲವು ಸರಿ ವಿಜಯನಗರ ಗೆಲ್ತಾ ಇತ್ತು, ಕೆಲವು ಸರಿ ಬಹಮನಿ ರಾಜ್ಯ ಗೆಲ್ತಾ ಇತ್ತು. ಒಂದು 10-15 ವರ್ಷ ಬಹಮನಿ ಹಿಡಿತದಲ್ಲಿದ್ದರೆ ಮತ್ತೊಂದು 10-15 ವರ್ಷ ವಿಜಯನಗರದ ಹಿಡಿತದಲ್ಲಿ ಇರ್ತಾ ಇತ್ತು. ಈಗ 1512ರಲ್ಲಿ ಶ್ರೀಕೃಷ್ಣ ದೇವರಾಯ ಈ ದೋಬ ಪ್ರದೇಶವನ್ನು ಗೆದ್ದ ನಂತರದಲ್ಲಿ ಈ ಶಾಹಿ ರಾಜ್ಯಗಳಿಗೆ, ಬಿಜಾಪುರ ಆಗಿರಲಿ ಅಥವಾ ಗೋಲ್ಕೊಂಡ ಆಗಿರಲಿ, ಈ ರಾಜ್ಯಗಳಿಗೆ ಬಿಜಾಪುರವನ್ನು ಗೆಲ್ಲೋದಕ್ಕೆ ಅವಕಾಶನೇ ಸಿಗಲಿಲ್ಲ. ನಿರಂತರವಾಗಿ ಸುಮಾರು 40-50 ವರ್ಷ ಈ ದೋಬ ಪ್ರದೇಶ ಅದು ವಿಜಯನಗರದ ನಿಯಂತ್ರಣದಲ್ಲಿತ್ತು. ಇದು ಒಂದು ರೀತಿ ಪ್ರತಿಷ್ಠೆ ಪ್ರಶ್ನೆ ಆಯಿತು. ರಾಯಚೂರು ದೋಬ ಪ್ರದೇಶವನ್ನು ಯಾರು ನಿಯಂತ್ರಿಸ್ತಾರೆ ಅನ್ನೋದು ಈ ಎರಡು ರಾಜ್ಯಗಳ ಮಧ್ಯದ ಒಂದು ಪ್ರತಿಷ್ಠೆ ಪ್ರಶ್ನೆ. ಸೊ ನಿರಂತರವಾಗಿ ವಿಜಯನಗರ ಈ ಪ್ರದೇಶದ ಮೇಲೆ ನಿಯಂತ್ರಣ ಹೊಂದಿದ್ರಿಂದಾಗಿ ಈ ಶಾಹಿ ರಾಜ್ಯಗಳು ಆ ಪ್ರದೇಶವನ್ನು ಪಡ್ಕೊಳ್ಳೇಬೇಕು ಅನ್ನೋದಕ್ಕೋಸ್ಕರ ತಮ್ಮ ತಮ್ಮಲ್ಲಿರೋ ಭಿನ್ನಾಭಿಪ್ರಾಯಗಳನ್ನು ಮರೆತು ಒಂದಾಗಲೇಬೇಕಾಯಿತು, ವಿಜಯನಗರವನ್ನು ಸೋಲಿಸೋದಕ್ಕೆ ಸಿದ್ಧವಾಗಬೇಕಾಯಿತು. ಇನ್ನು ಅಳಿಯ ರಾಮರಾಯ ಅಧಿಕಾರಕ್ಕೆ ಬಂದ ನಂತರ ಅವನ ರಾಜತಾಂತ್ರಿಕತೆ ಇದು ತಾಳಿಕೋಟೆ ಯುದ್ಧಕ್ಕೆ ನೇರವಾಗಿ ಕಾರಣ ಆಯಿತು ಅಂತ ಹೇಳ್ಬೋದು ನಾವು. ನೇರವಾದ ಕಾರಣ ಅಂತ ಹೇಳಿದ್ರೆ ತಪ್ಪಿಲ್ಲ. ಯಾಕೆ ಅಂತಂದರೆ ಅವನು ಈ ಶಾಹಿ ರಾಜ್ಯಗಳ ವಿರುದ್ಧ ನಡೆಸಿದಂಥ ಯುದ್ಧಗಳನ್ನು ನಾವು ನೋಡೋಣಂತೆ. ಇಲ್ಲಿ ಮೊದಲನೇ ಕಲ್ಯಾಣ ಕದನ 1548ರಲ್ಲಿ ಅಹಮದ್ ನಗರದ ಜೊತೆಗೆ ಸೇರಿ ಬಿಜಾಪುರ ಮತ್ತು ಬೀದರ್ ವಿರುದ್ಧ ಹೋರಾಟ ಮಾಡಿದ್ದ.
ಅದೇ 1555ರಲ್ಲಿ ಗೋಲ್ಕೊಂಡ ಜೊತೆ ಸೇರಿ, ಈ ಮುಂಚೆ ಅಹಮದ್ನಗರದ ಜೊತೆ ಸೇರಿದ್ದ, ಈಗ ಅಹಮದ್ನಗರದ ವಿರುದ್ಧ ಗೋಲ್ಕೊಂಡ ಪರ ನಿಂತು ಅಹಮದ್ನಗರ ಬಿಜಾಪುರದ ವಿರುದ್ಧದ ಹೋರಾಟ ನಡೆಸ್ದ. 1557ರಲ್ಲಿ ಅಹಮದ್ನಗರ ಯುದ್ಧದಲ್ಲಿ ಗೋಲ್ಕೊಂಡ ಜೊತೆ ಸೇರಿ ಮತ್ತೊಮ್ಮೆ ಅಹಮದ್ನಗರದ ಮೇಲೆ ಯುದ್ಧವನ್ನು ಮಾಡ್ದ. ಎರಡನೇ ಕಲ್ಯಾಣ ಕದನದಲ್ಲಿ ಬಿಜಾಪುರದ ಜೊತೆಗೆ ಸೇರಿ, ಈ ಮುಂಚಿನ ಇಬ್ಬರು ಸ್ನೇಹಿತರು ಅನ್ನೋ ಥರ ಇದ್ರಲ್ಲ ಅಹಮದ್ನಗರ ಮತ್ತು ಗೋಲ್ಕೊಂಡ, ಬಿಜಾಪುರ ಈ ಮೂರು ಯುದ್ಧದಲ್ಲಿ ಶತ್ರು ಆಗಿತ್ತು, ಅಂದರೆ ಅವ್ರ ವಿರುದ್ಧ ಹೋರಾಟ ಮಾಡಿತ್ತು. ಈಗ ಆ ಶತ್ರುವಿನ ಜೊತೆ ಸೇರಿ, ಅಂದರೆ ಬಿಜಾಪುರದ ಜೊತೆ ಸೇರಿ ಈವರೆಗೆ ಮಿತ್ರರಾಗಿದ್ದಂತಹ ಗೋಲ್ಕೊಂಡ ಮತ್ತು ಅಹಮದ್ನಗರದ ವಿರುದ್ಧ ಹೋರಾಟ ಮಾಡ್ದ. ಅದೇ ರೀತಿ ಅಹಮದ್ನಗರ ಕದನ 1562ರಲ್ಲಿ ಬಿಜಾಪುರ ಮತ್ತು ಗೋಲ್ಕೊಂಡಗಳ ಜೊತೆ ಸೇರಿ ಅಹಮದ್ನಗರದ ವಿರುದ್ಧ ಹೋರಾಟ ಮಾಡ್ದ. ಇದು ಏನಾಗ್ತಾ ಇತ್ತು ಇಲ್ಲಿ, ಈ ಶಾಹಿ ರಾಜ್ಯಗಳು ಪರಸ್ಪರ ಹೋರಾಟ ಮಾಡ್ತಾ ಇರಬೇಕಾದ್ರೆ ರಾಮರಾಯ ಅದರಲ್ಲಿ ಯಾರಾದರೂ ಒಬ್ಬರಿಗೆ ಬೆಂಬಲ ಕೊಡ್ತಾ ಇದ್ದ. ಸೊ ಇದು ನಿಧಾನವಾಗಿ ಅವರಲ್ಲಿರ್ತಕ್ಕಂಥವ್ರಿಗೆ ಅರ್ಥ ಆಯಿತು, ಆ ಶಾಹಿ ಸುಲ್ತಾನರಿಗೆ, ಶಾಹಿ ರಾಜ್ಯಗಳಿಗೆ ಅರ್ಥ ಆಯಿತು, ನಮ್ಮಲ್ಲಿರೋ ಭಿನ್ನಾಭಿಪ್ರಾಯಗಳನ್ನು ರಾಮರಾಯ ಸಮರ್ಥವಾಗಿ ಬಳಸ್ಕೊಂಡು ನಮ್ಮನ್ನು ದುರ್ಬಲಗೊಳಿಸ್ತಾ ಇದ್ದಾನೆ ಅಂತ. ಆಮೇಲೆ ಈ ಎಲ್ಲ ಯುದ್ಧಗಳು ನಡೆದಂಥ ಸ್ಥಳಗಳನ್ನು ಗಮನಿಸಿದ್ರೆ ಎಲ್ಲವೂ ಕೂಡ ಬಹಮನಿ ಪ್ರದೇಶದಲ್ಲಿ ನಡೆದಿತ್ತು. ಅಂದರೆ ಯುದ್ಧದಿಂದ ಆಗ್ತಕ್ಕಂಥ ಎಲ್ಲ ರೀತಿಯ ನಷ್ಟ ಬಹಮನಿ ರಾಜ್ಯಗಳಿಗೆ ಹೊರತು ವಿಜಯನಗರಕ್ಕಲ್ಲ ಅನ್ನೋದು ಯಾವಾಗ ಅರ್ಥ ಆಯಿತೋ, ಈ ರಾಜ್ಯಗಳು ರಾಮರಾಯನ ವಿರುದ್ಧ ತಮ್ಮ ತಮ್ಮಲ್ಲಿಯ ಒಂದು ಈ ಭಿನ್ನಾಭಿಪ್ರಾಯಗಳನ್ನು ಮರೆತು ಒಗ್ಗಟ್ಟಾದವು. ಆ ಒಗ್ಗಟ್ಟಾಗಿ ಒಂದು ಯುದ್ಧವನ್ನು ಹೂಡಿದ್ವು, ಅದೇ ತಾಳಿಕೋಟೆ ಯುದ್ಧ. ಮುಂದಿನ ಕಾರಣ, ವಿಜಯನಗರದಲ್ಲಿ ಮುಸ್ಲಿಂ ಅಧಿಕಾರಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದ್ದಿತ್ತು. ಎರಡನೇ ದೇವರಾಯನ ಕಾಲದಿಂದ ವಿಜಯನಗರ ಸಾಮ್ರಾಜ್ಯದಲ್ಲಿ ಮುಸ್ಲಿಂ ಅಧಿಕಾರಿಗಳು ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಅಲ್ಲಿ ಕೋಟೆ ಕಾವಲುಗಾರರಾಗಿ, ಸೈನಿಕರಾಗಿ, ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಈವನ್ ಕೆಲವು ಕಡೆ ನಾಯಕರಾಗಿ ಕೂಡ ಇವರು ಸೇವೆಯನ್ನು ಸಲ್ಲಿಸಿದ್ದನ್ನು ನಾವು ಕಾಣ್ತೇವೆ. ಆದರೆ ರಾಮರಾಯನ ಅವಧಿಯಲ್ಲಿ, ಶ್ರೀಕೃಷ್ಣ ದೇವರಾಯ ಮತ್ತು ರಾಮರಾಯನ ಅವಧಿಯಲ್ಲಿ ಒಂದು ಬದಲಾವಣೆಯನ್ನು ನಾವಿಲ್ಲಿ ಗಮನಿಸ್ಬೋದು. ಇಲ್ಲಿ ಬಿಜಾಪುರ, ಗುಲ್ಬರ್ಗ ಮತ್ತು ಗೋಲ್ಕೊಂಡ, ಬೀದರ್ ಈ ಪ್ರದೇಶಗಳಲ್ಲಿ ಯಾರು ಅಧಿಕಾರದಿಂದ ವಂಚಿತರಾಗಿರ್ತಾರೋ ಅಥವಾ ಯಾರು ರಾಜದ್ರೋಹ ಅಂತೇಳಿ ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಅಥವಾ ಗಡೀಪಾರಾಗಿರ್ತಾರೋ ಅವರು ವಿಜಯನಗರದಲ್ಲಿ ಬಂದು ಆಶ್ರಯ ಪಡೆದು ಅವರು ವಿಜಯನಗರಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಇದು ಎರಡು ರೀತಿಯಲ್ಲಿ ಯುದ್ಧಕ್ಕೆ ಕಾರಣ ಆಯಿತು. ಒಂದು, ಈ ಬಹಮನಿ ಅಥವಾ ಶಾಹಿ ಅರಸರ ದೃಷ್ಟಿಯಲ್ಲಿ ರಾಜದ್ರೋಹಿಗಳಿಗೆ ವಿಜಯನಗರ ಆಶ್ರಯ ಕೊಟ್ಟಿದೆ ಅನ್ನೋದು ಒಂದು ಕಡೆ ಆಯಿತು. ಇನ್ನೊಂದು ಕಡೆ ಮುಸ್ಲಿಂ ಅಧಿಕಾರಿಗಳು ಇಲ್ಲಿ ಸೈನಿಕರು ಮತ್ತು ಅಧಿಕಾರಿಗಳು ವಿಜಯನಗರದಲ್ಲಿ ಸೇವೆ ಸಲ್ಲಿಸ್ತಾ ಇಲ್ಲಿಯ ಆಡಳಿತದ ಸೂಕ್ಷ್ಮಗಳನ್ನು ಮತ್ತು ರಹಸ್ಯಗಳನ್ನು ತಮ್ಮ ಈ ಮುಂಚಿನ ಆಶ್ರಯದಾತರು ಯಾರಿದ್ರಲ್ವಾ ಅವರಿಗೆ ರಹಸ್ಯವಾಗಿ ವಿಷಯವನ್ನು ತಿಳಿಸೋದಕ್ಕೆ ಪ್ರಾರಂಭಿಸಿದರು. ಹೀಗಾಗಿ ವಿಜಯನಗರದ ನಿಜವಾದ ಶಕ್ತಿ ಮತ್ತು ದುರ್ಬಲತೆಗಳು ಸಹಜವಾಗಿಯೇ ವಿಜಯಪುರ ಮತ್ತು ಗುಲ್ಬರ್ಗ ಈ ರಾಜರಿಗೆ ತಿಳಿದು ಬಂದು, ಈಗ ಸುಮಾರು 40 ವರ್ಷಗಳಿಂದ ವಿಜಯನಗರದ ಮೇಲೆ ಯುದ್ಧ ಮಾಡದೆ ಕೃಷ್ಣದೇವರಾಯನ ಕಾಲದಿಂದ ಒಂದು ಭಯದಿಂದ ಸುಮ್ಮನೆ ಇದ್ದಿದ್ದು ತಪ್ಪು. ವಿಜಯನಗರ ಸಾಮ್ರಾಜ್ಯ ಅಷ್ಟೊಂದು ಪ್ರಬಲ ರಾಜ್ಯ ಅಲ್ಲ ಅನ್ನೋದು ಯಾವಾಗ ಅವ್ರಿಗೆ ಅರ್ಥ ಆಯಿತು, ವಿಜಯನಗರವನ್ನು ಒಂದೇ ಬಾರಿಗೆ ಬಗ್ಗು ಬಡಿಲೇಬೇಕು ಅಂತೇಳಿ ಅವರು ಯುದ್ಧಕ್ಕೆ ಸಿದ್ಧತೆಯನ್ನು ನಡೆಸಿದರು. ಮತ್ತೊಂದು, ಫೆರಿಷ್ತಾ ಮತ್ತು ಇಸಾಮಿ ಹೇಳೋ ಪ್ರಕಾರ ಅಳಿಯ ರಾಮರಾಯ ಇವನು ವಿಜಯನಗರದ ಸೈನ್ಯವನ್ನು ಬಿಜಾಪುರ, ಗುಲ್ಬರ್ಗ, ಅಹಮದ್ನಗರ, ಕಲ್ಯಾಣ ಈ ಪ್ರದೇಶಗಳಲ್ಲಿ ಯುದ್ಧಕ್ಕೆ ಅಂತ ತಗೊಂಡು ಬಂದಾಗ ಯುದ್ಧದಲ್ಲಿ ಗೆಲುವು ಸಾಧಿಸಿದಾದ ಮೇಲೆ ಅಲ್ಲಿರೋ ಪ್ರದೇಶಗಳ ಮಸೀದಿಗಳ ಮೇಲೆ ಮತ್ತು ಮುಸ್ಲಿಮರಿಗೆ ಅವಮಾನ ಆಗೋ ರೀತಿಯಲ್ಲಿ ನಡೆಸ್ಕೊಳ್ತಾ ಇದ್ದ ಅನ್ನೋದು. ಹೀಗಾಗಿ ಧರ್ಮದ ಹಿನ್ನೆಲೆಯಲ್ಲಿ ಧರ್ಮದ ರಕ್ಷಣೆಗಾಗಿ ಶಾಹಿ ಸುಲ್ತಾನರು ವಿಜಯನಗರಕ್ಕೆ ಅಂದರೆ ಇಸ್ಲಾಮಿಗೆ ಅವಮಾನ ಮಾಡಿರ್ತಕ್ಕಂಥ ರಾಮರಾಯನನ್ನು ಕೊನೆಗಾಣಿಸಬೇಕು ಅಂತ ಯುದ್ಧ ಸಿದ್ಧತೆಯನ್ನು ನಡೆಸಿದರು ಅಂತಂದೇಳಿ ಫೆರಿಷ್ತಾ ಮತ್ತು ಇಸಾಮಿ ಇವರು ಅಭಿಪ್ರಾಯ ಪಡ್ತಾರೆ. ಮತ್ತೊಂದು ಕಾರಣ ನಾವು ಗಮನಿಸೋದು, ಯುದ್ಧಕ್ಕೆ ಇನ್ನು ಕೆಲವೇ ದಿನಗಳಿದ್ದಾಗ ನಾವೀಗಾಗಲೇ ನೋಡಿದ್ವಿ, ಅವರೊಳಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ಮರೆತು ಒಂದು ಒಕ್ಕೂಟವನ್ನು ರಚನೆ ಮಾಡಿಕೊಂಡ್ರು. ಈ ಒಕ್ಕೂಟದಲ್ಲಿ ಬೀರಾರ್ನ ಇಮಾದ್ ಶಾಹಿಯನ್ನು ಹೊರತುಪಡಿಸಿ ಇನ್ನೂ 4 ಶಾಹಿ ರಾಜ್ಯಗಳು ಒಗ್ಗಟ್ಟಾದವು. ಬಿಜಾಪುರದ ಆದಿಲ್ ಶಾಹಿ, ಅಹಮದ್ನಗರದ ನಿಜಾಮ್ ಶಾಹಿ, ಗೋಲ್ಕೊಂಡದ ಕುತುಬ್ ಶಾಹಿ ಮತ್ತು ಬೀದರ್ನ ಬರೀದ್ ಶಾಹಿ. ಈ 4 ರಾಜ್ಯಗಳು ಸೇರಿ ವಿಜಯನಗರವನ್ನು ತಮ್ಮ ತಮ್ಮಲ್ಲೇ ಯುದ್ಧ ಮಾಡೋದನ್ನು ಕೈಬಿಟ್ಟು ಮೊದಲು ವಿಜಯನಗರವನ್ನು, ಹೊರಗಿನ ಶತ್ರುವನ್ನು ಮೊದಲು ಎದುರಿಸೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದು ವಿಜಯನಗರದ ವಿರುದ್ಧ ಒಕ್ಕೂಟ ರಚನೆ ಮಾಡಿ ವಿಜಯನಗರದ ವಿರುದ್ಧ ಯುದ್ಧ ಸಿದ್ಧತೆಯನ್ನು ನಡೆಸಿದ್ರು. ಮತ್ತೊಂದು ಕಾರಣ ನಾವು ಗಮನಿಸೋದು, ಇಸ್ಲಾಮಿನ ಒಂದು ಧಾರ್ಮಿಕ ನಂಬಿಕೆಯ ಒಗ್ಗಟ್ಟು. ಧಾರ್ಮಿಕ ಯುದ್ಧ ಅಥವಾ ಜಿಹಾದ್ ಅಂದರೆ ಇಸ್ಲಾಮರು ಇಸ್ಲಾಮೇತರರ ಮೇಲೆ ನಡೆಸ್ತಕ್ಕಂಥ ಯುದ್ಧ ಮತ್ತು ಆ ಒಂದು ಉತ್ಸಾಹ ಏನಿತ್ತು ಆ ಉತ್ಸಾಹ ಕೂಡ ಈ ಎಲ್ಲ ಮುಸ್ಲಿಮರು ಒಂದಾಗೋದಕ್ಕೆ ಮತ್ತು ಮುಸ್ಲಿಮೇತರ ರಾಜ್ಯವಾದಂಥ ವಿಜಯನಗರದ ಮೇಲೆ ದಾಳಿ ಮಾಡೋದಕ್ಕೆ ಒಂದು ಪ್ರೇರೇಪಣೆಯನ್ನು ನೀಡಿತು. ಸೊ ಇಷ್ಟು ಅಂಶಗಳನ್ನು ನಾವಿಲ್ಲಿ ಕಾರಣಗಳಾಗಿ ಪಟ್ಟಿ ಮಾಡ್ಬೋದು. ಮತ್ತೊಂದು ಸಾರಿ ನೋಡೋದಾದರೆ, ಕೃಷ್ಣದೇವರಾಯನ ಬಹಮನಿ ರಾಜ್ಯಗಳ ನಡುವಿನ ರಾಜತಾಂತ್ರಿಕತೆ ಮತ್ತು ಅವುಗಳ ವಿರುದ್ಧ ನಿರಂತರವಾಗಿ ಗೆಲುವನ್ನು ಸಾಧಿಸಿದ್ದು, ಮತ್ತೊಂದು ವಿಜಯನಗರ ನಿರಂತರವಾಗಿ ಉನ್ನತಿಯನ್ನು ಹೊಂದುತ್ತಾ ಇದ್ದಿದ್ದು ಮತ್ತು ಅದೇ ಸಮಯದಲ್ಲಿ ಶಾಹಿ ರಾಜ್ಯಗಳು ದುರ್ಗತಿಯನ್ನು ಕಾಣ್ತಾ ಇದ್ದಿದ್ದು, 1512ರಿಂದ ದೋಬು ಪ್ರದೇಶ ಈ ಶಾಹಿ ರಾಜ್ಯಗಳ ಕೈತಪ್ಪಿದ್ದು, ರಾಮರಾಯ ಬಹಮನಿ ರಾಜ್ಯಗಳ ನಡುವಿನ ಭಿನ್ನಾಭಿಪ್ರಾಯಗಳನ್ನು ತನ್ನ ಸ್ವಾರ್ಥಕ್ಕೆ ಬಳಸಿಕೊಂಡು ಅವು ಆ ರಾಜ್ಯಗಳನ್ನು ಪರಸ್ಪರ ಎತ್ತಿಕಟ್ಟಿ ಯುದ್ಧಗಳಲ್ಲಿ ಭಾಗವಹಿಸಿದ್ದು, ವಿಜಯನಗರದಲ್ಲಿ ಮುಸ್ಲಿಂ ಅಧಿಕಾರಿಗಳ ಸಂಖ್ಯೆ ಹೆಚ್ಚಾಗಿದ್ದು, ರಾಮರಾಯನಿಂದ ಮುಸ್ಲಿಮರ ಮತ್ತು ಇಸ್ಲಾಮಿನ ಅವಮಾನವಾಗಿದ್ದು, ಶಾಹಿ ಒಕ್ಕೂಟ ರಚನೆಯಾಗಿದ್ದು ಮತ್ತು ಇಸ್ಲಾಮಿನ ಧಾರ್ಮಿಕ ಒಗ್ಗಟ್ಟು ತಾಳಿಕೋಟೆ ಕದನಕ್ಕೆ ಪ್ರಮುಖ ಕಾರಣಗಳು ಅಂತ ನಾವಿಲ್ಲಿ ಗುರುತಿಸಬಹುದಾಗಿದೆ. ನಂತರ ತಾಳಿಕೋಟೆ ಕದನದ ಘಟನೆಗಳನ್ನು ನಾವು ನೋಡೋಣಂತೆ. ಇಲ್ಲಿ ಈ ಯುದ್ಧ ನಡೆದಿದ್ದು ಶಾಹಿ ಒಕ್ಕೂಟ ಮತ್ತು ವಿಜಯನಗರದ ಅರಸರ ಮಧ್ಯೆ. ಈ ಶಾಹಿ ಒಕ್ಕೂಟದ ನಾಯಕರು ನಾವೀಗಾಗಲೇ ಪ್ರಸ್ತಾಪ ಮಾಡಿದ್ವಿ, ಬಿಜಾಪುರದ ಅಲಿ ಆದಿಲ್ ಶಾ, ಅಹಮದ್ನಗರದ ಹುಸೇನ್ ನಿಜಾಮ್ ಶಾ, ಬೀದರ್ನ ಅಲಿ ಬರೀದ್ ಶಾ, ಗೋಲ್ಕೊಂಡದ ಕುಲಿ ಕುತುಬ್ ಶಾ. ಇವರು ಶಾಹಿ ಒಕ್ಕೂಟದ ಸೈನ್ಯವನ್ನು ಮುನ್ನಡೆಸಿದಂಥವರಾದರೆ, ವಿಜಯನಗರದ ಕಡೆಯಿಂದ ರಾಮರಾಯ, ವಿಜಯನಗರದ ಅರಸ ಇದ್ದಿದ್ದು ಸದಾಶಿವರಾಯ, ಆದರೆ ಸುಮಾರು 80 ವರ್ಷದ ರಾಮರಾಯ ಇದರ ಮುಂದಾಳತ್ವವನ್ನು ವಹಿಸಿಕೊಂಡ. ಅವನ ಇಬ್ಬರು ತಮ್ಮಂದರಾದಂಥ ತಿರುಮಲ ರಾಯ ಮತ್ತು ವೆಂಕಟಾದ್ರಿ ಇವರು ಉಳಿದಂಥ ಸೈನ್ಯದ ನಾಯಕತ್ವವನ್ನು ವಹಿಸಿಕೊಂಡರು. ಸೊ ವಿಜಯನಗರದ ಕಡೆಯಿಂದ ನಾಯಕರು ಅಂತ ಇದ್ದಿದ್ದು ರಾಮರಾಯ, ತಿರುಮಲರಾಯ ಮತ್ತು ವೆಂಕಟಾದ್ರಿ. ಶಾಹಿ ಒಕ್ಕೂಟದ ಕಡೆಯಿಂದ ಆಯಾ ಅರಸರು ನಾಯಕತ್ವವನ್ನು ವಹಿಸಿಕೊಂಡಿದ್ರು.
ಎರಡೂ ಕಡೆಯ ಬಲಾಬಲಗಳನ್ನು ನಾವು ಒಂದು ಸ್ವಲ್ಪ ಪರಿಶೀಲನೆ ಮಾಡೋದಾದರೆ, ಕಾಲ್ದಳದ ವಿಚಾರದಲ್ಲಿ ಶಾಹಿ ಒಕ್ಕೂಟ ಸುಮಾರು 50,000 ಸೈನ್ಯವನ್ನು ಹೊಂದಿದ್ರೆ ವಿಜಯನಗರ ಸುಮಾರು 1 ಲಕ್ಷ, ಅದರ 2 ಪಟ್ಟು ಬಲವನ್ನು ಹೊಂದಿತ್ತು. ಅಶ್ವದಳ ಶಾಹಿ ಒಕ್ಕೂಟದಲ್ಲಿ ಸುಮಾರು 60,000 ಸಂಖ್ಯೆಯನ್ನು ಹೊಂದಿತ್ತು. ವಿಜಯನಗರದಲ್ಲಿ ಅಶ್ವದಳ ಸ್ವಲ್ಪ ಕಡಿಮೆ, ಅಂದರೆ 50,000ದಷ್ಟಿತ್ತು. ರಥಗಳು ಶಾಹಿ ಒಕ್ಕೂಟದಲ್ಲಿ ಸುಮಾರು 2,000ದಷ್ಟಿದ್ದರೆ ವಿಜಯನಗರದಲ್ಲಿ ಸುಮಾರು 3,000ದಷ್ಟಿತ್ತು. ಗಜದಳ ಶಾಹಿ ಒಕ್ಕೂಟದಲ್ಲಿ 600ರಷ್ಟಿದ್ರೆ ವಿಜಯನಗರದಲ್ಲಿ ಸುಮಾರು 1,000, ಫೆರಿಸ್ತಾರ ಹೇಳಿಕೆ ಪ್ರಕಾರ ಸುಮಾರು 3,000 ಆನೆಗಳು ಇದ್ವು. ಫಿರಂಗಿಗಳು ಶಾಹಿ ಒಕ್ಕೂಟದಲ್ಲಿ ಸುಮಾರು 2,000ರಿಂದ 3,000 ಇದ್ವು ಅಂತ ಹೇಳ್ತಾರೆ ಯಾರು, ಫೆರಿಸ್ತಾ ಹೇಳ್ತಾರೆ. ಆದರೆ ಇದು ಖಚಿತವಾದಂಥ ಅಂಕಿಅಂಶಗಳು ಫಿರಂಗಿಗಳ ಬಗ್ಗೆ ನಮಗೆಲ್ಲೂ ಕೂಡ ಮಾಹಿತಿ ಸಿಗಲ್ಲ. ಇನ್ನು ವಿಜಯನಗರದ ಬಲದಲ್ಲಿ ಸುಮಾರು 600ರಿಂದ 1,000 ಫಿರಂಗಿಗಳು ಇದ್ವು ಅಂತೇಳಿ ಅದಕ್ಕಿಂತ ಮುಂಚೆ ಭೇಟಿ ನೀಡಿದಂಥ ಬಾರ್ಬೋಸ ಮತ್ತು ನ್ಯೂನಿಸ್ನ ಹೇಳಿಕೆಗಳ ಪ್ರಕಾರ ನಾವು ಈ ಒಂದು ಅಂಕಿಯನ್ನು ಊಹಿಸಬಹುದಾಗಿದೆ. ಒಟ್ಟಾರೆ ಹೇಳೋದಾದರೆ ಒಟ್ಟು ಸಂಖ್ಯೆಯನ್ನು ಗಮನಿಸಿದಾಗ ವಿಜಯನಗರದ ಬಲ ಶಾಹಿ ಒಕ್ಕೂಟದ ಸೈನ್ಯಕ್ಕಿಂತಲೂ ಹೆಚ್ಚಾಗಿತ್ತು. ಈ ಯುದ್ಧದ ಸಿದ್ಧತೆ ಯಾವ ರೀತಿ ಆಯಿತು? 1564 ಡಿಸೆಂಬರ್ 24ರಂದು ಶಾಹಿ ಒಕ್ಕೂಟ ಬಿಜಾಪುರದಿಂದ ಹೊರಟು ಅಹಮದ್ನಗರ, ಬೀದರ್ ಮತ್ತು ಗೋಲ್ಕೊಂಡದಿಂದ ಸೈನ್ಯ ಬಿಜಾಪುರಕ್ಕೆ ಬಂತು. ಬಿಜಾಪುರದಿಂದ 4 ಸೈನ್ಯ, ಬಿಜಾಪುರದ ಸೈನ್ಯವನ್ನು ಒಟ್ಟು ಮಾಡಿಕೊಂಡು 4 ಸೈನ್ಯ ಬಿಜಾಪುರದಿಂದ ಹೊರಟು ತಾಳಿಕೋಟೆ ಹತ್ರ ಅದು ನೆಲೆ ನಿಲ್ತು, ಬೀಡುಬಿಡ್ತು. ಅದಾಗಿ ಸುಮಾರು 20 ದಿನಗಳ ನಂತರ ವಿಜಯನಗರದ ಸೈನ್ಯ ವಿಜಯನಗರದಿಂದ ಹೊರಟು ಮತ್ತು ಪಾಳೆಗಾರರು ಕೊಟ್ಟಂಥ ಎಲ್ಲ ಸೈನ್ಯಗಳು ವಿಜಯನಗರದಲ್ಲಿ ಸೇರ್ಪಡೆಯಾಗಿ ವಿಜಯನಗರದಿಂದ ಹೊರಟಂಥ ಈ ಸೈನ್ಯ ಕೃಷ್ಣಾ ನದಿಯನ್ನು ದಾಟಿ ರಕ್ಕಸಗಿ ಮತ್ತು ತಂಗಡಗಿ ಅನ್ನೋ 2 ಹಳ್ಳಿಗಳ ಸಮೀಪ ಬೀಡುಬಿಡ್ತು. ಸುಮಾರು 10 ದಿನಗಳ ನಂತರ ಶಾಹಿ ಸೈನ್ಯ ತಾಳಿಕೋಟೆಯಿಂದ ಏಕಾಏಕಿ ನುಗ್ಗಿ ರಕ್ಕಸಗಿ ಮತ್ತು ತಂಗಡಿಗಳಲ್ಲಿ ಬೀಡುಬಿಟ್ಟಂಥ ವಿಜಯನಗರದ ಸೈನ್ಯದ ಮೇಲೆ ದಾಳಿ ಮಾಡಿತು. ಸ್ವಲ್ಪ ಅದನ್ನು ಭೂಪಟದಲ್ಲಿ ಗಮನಿಸೋಣಂತೆ. ಬಿಜಾಪುರ, ಗುಲ್ಬರ್ಗ, ಬೀದರ್, ಗುಲ್ಬರ್ಗ, ಗೋಲ್ಕೊಂಡ ಇಲ್ಲಿಂದ ಹೊರಟು ಬಂದಂಥ ಸೈನ್ಯ ಬಿಜಾಪುರದಲ್ಲಿ ಜಮಾವಣೆ ಆಯಿತು. ಬಿಜಾಪುರದ ಸೈನ್ಯ ಅದು ಡಿಸೆಂಬರ್ 24ರಂದು ಹೊರಟು ಬಂದು ತಾಳಿಕೋಟೆಯಲ್ಲಿ ನೆಲೆ ನಿಂತು. ಇನ್ನು ವಿಜಯನಗರದ ಸೈನ್ಯ ಸುತ್ತಮುತ್ತಲ ಎಲ್ಲ ಪಾಳೆಗಾರರ ಸೈನ್ಯವನ್ನು ಒಟ್ಟುಗೂಡಿಸಿಕೊಂಡು ಅದು ಹೊರಟು ಬಂದು ಕೃಷ್ಣಾ ನದಿಯನ್ನು ದಾಟಿ ರಕ್ಕಸಗಿ ಮತ್ತು ತಂಗಡಗಿ ಈ ಗ್ರಾಮಗಳ ಬಳಿ ಈ ಒಂದು ಪ್ರದೇಶದಲ್ಲಿ ಸುಮಾರು 20 ಕಿಲೋಮೀಟರಷ್ಟು ಅಂತರ ಇದೆ ಈ ಪ್ರದೇಶದಲ್ಲಿ, ಇಲ್ಲಿ ಇದು ಬೀಡುಬಿಡ್ತು. ಇನ್ನು ಯುದ್ಧ ಆರಂಭ ಆದಾಗ ತಾಳಿಕೋಟೆಯಿಂದ ಏಕಾಏಕಿ ರಕ್ಕಸಗಿ ತಂಗಡಗಿ ಸಮೀಪ ಬಂತು. ಹಾಗಾಗಿ ಯುದ್ಧ ಬಹುತೇಕ ನಡೆದಿದ್ದಲ್ಲಿ ಅಂದರೆ ರಕ್ಕಸಗಿ ಮತ್ತು ತಂಗಡಗಿ ಈ ಪ್ರದೇಶಗಳಲ್ಲಿನೇ ಹೆಚ್ಚಾಗಿ ನಡೆದಿತ್ತು. ಹಾಗಾಗಿ ಸಾಕಷ್ಟು ಜನ ಇತಿಹಾಸಕಾರರು ಇದನ್ನು ರಕ್ಕಸಗಿ ತಂಗಡಗಿ ಯುದ್ಧ ಅಂತಂದು ಕರೀತಾರೆ. ಇನ್ನು ಸಾಕಷ್ಟು ಜನ ತಾಳಿಕೋಟೆ ಯುದ್ಧ ಅಂತಂದು ಕರೀತಾರೆ. ಎರಡೂ ಕೂಡ ಭೌಗೋಳಿಕವಾಗಿ ಸುಮಾರು 30 ಕಿಲೋಮೀಟರ್ಗಳ ಅಂತರದಲ್ಲಿರ್ತಕ್ಕಂಥ ಪ್ರದೇಶಗಳಾಗಿದ್ದಾವೆ. ಯುದ್ಧದ ಮುನ್ನಡೆಯನ್ನು ಗಮನಿಸೋಣ ಅಂತ.
ಆರಂಭದಲ್ಲಿ ವಿಜಯನಗರ ಸಾಕಷ್ಟು ಮೇಲುಗೈಯನ್ನು ಸಾಧಿಸ್ತು. ಇಲ್ಲಿಂದ ಮುಂದೆ ನಾವು ಸೀಸರ್ ಫ್ರೆಡ್ರಿಕ್ ಮತ್ತು ಇತಿಹಾಸಕಾರರ, ಅವತ್ತು ಸಮಕಾಲೀನ ಇತಿಹಾಸಕಾರ ಫೆರಿಷ್ತಾ ಮತ್ತು ಇನ್ನೂ ಕೆಲವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಕೇವಲ ಒಂದು ದಿನ ಮಾತ್ರ ನಡೆದಂಥ ಯುದ್ಧ ಇದು. 1565 ಜನವರಿ 23ರಂದು ಒಂದೇ ದಿನದಲ್ಲಿ ನಡೆದಂಥ ಯುದ್ಧ. ಅವತ್ತು ಏನಾಯಿತು ಅನ್ನೋದು, ಆರಂಭದಲ್ಲಿ ಬೆಳಗ್ಗೆ ಯುದ್ಧ ಆರಂಭ ಆದಾಗ ವಿಜಯನಗರ ಮೇಲುಗೈಯನ್ನು ಸಾಧಿಸ್ತು. ಈ ಬಿಜಾಪುರದ ಒಕ್ಕೂಟದ ಸೈನ್ಯ ಇದು ಹಿನ್ನಡೆಯನ್ನು ಅನುಭವಿಸ್ತಾ ಸಾಕಷ್ಟು ಸಾವು ನೋವುಗಳನ್ನು ಕೂಡ ಕಾಣ್ತಾ ಬಂತು. ಆದರೆ ಕೆಲವೇ ಹೊತ್ತಿನಲ್ಲಿ ವಿಜಯನಗರದ ಒಬ್ಬ ಸೇನಾನಿಯಾಗಿದ್ದಂಥ ಐನ್ ಉಲ್ ಮುಲ್ಕ್ ಅನ್ನೋನು ತನ್ನ ತುಕಡಿಯ ಸಮೇತ, ಫಿರಂಗಿ ದಳ ಮತ್ತು ಸುಮಾರು 10,000 ಸೈನಿಕರ ಸಮೇತ ಅವನು ವಿಜಯನಗರವನ್ನು ಬಿಟ್ಟು ಅಹಮದ್ನಗರದ ಕಡೆಗೆ ಅವನು ವಾಪಸ್ ಹೋದ. ಅಂದರೆ ಶಾಹಿ ಒಕ್ಕೂಟದ ಕಡೆಗೆ ಅವನು ಪಕ್ಷಾಂತರ ಮಾಡ್ದ. ಇದು ಇತಿಹಾಸಕಾರರು ಕೊಡ್ತಕ್ಕಂಥ ಒಂದು ವಿವರಣೆ. ಸೊ ಯಾವಾಗ ಈ ರೀತಿ ಪಕ್ಷಾಂತರ ಆಯಿತೋ ವಿಜಯನಗರ ಸೈನ್ಯದಲ್ಲಿ ಒಂದು ರೀತಿ ಗೊಂದಲದ ವಾತಾವರಣ ಉಂಟಾಯಿತು. ಅದಕ್ಕಿಂತ ಹೆಚ್ಚಾಗಿ ವಿಜಯನಗರದ ಸೈನ್ಯದ ದೊಡ್ಡ ಶಕ್ತಿ ಇದ್ದಿದ್ದು ಗಜದಳ, ಆದರೆ ಶಾಹಿ ಒಕ್ಕೂಟದ ಶಕ್ತಿ ಇದ್ದಿದ್ದು ಫಿರಂಗಿ ದಳ. ಸಾಮಾನ್ಯವಾಗಿ ಯುದ್ಧ ತಂತ್ರಗಳಲ್ಲಿ ನಾವು ಗಮನಿಸೋದೇನು ಅಂತಂದರೆ, ಯುದ್ಧದ ಮುಂದಿನ ಸಾಲಿನಲ್ಲಿ ಆನೆಗಳನ್ನು ನಿಲ್ಲಿಸ್ತಾರೆ. ಯಾಕೆಂದರೆ ಆನೆಗಳನ್ನು ದಾಟಿ ಸೈನಿಕರ ಮೇಲೆ ಎದುರಾಳಿಗಳು ಹೋಗೋದಕ್ಕಾಗಲ್ಲ ಅನ್ನೋದು ಒಂದು ಕಲ್ಪನೆ. ಇನ್ನೊಂದು, ಆನೆಗಳಿಂದ ಸೈನಿಕರನ್ನು ತುಳಿಸೋ ಮುಖಾಂತರ ಈ ಒಂದು ಸೈನ್ಯದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ಬೋದು ಅನ್ನೋದು ಹಿಂದಿನ ಒಂದು ಯುದ್ಧತಂತ್ರ ಆಗಿತ್ತು. ವಿಜಯನಗರದ ಯುದ್ಧತಂತ್ರ ಕೂಡ ಅದೇ ಆಗಿತ್ತು. ಆದರೆ ಶಾಹಿ ಒಕ್ಕೂಟದಲ್ಲಿ ಮುನ್ನಡೆಯಲ್ಲಿ ಮುಂಚೂಣಿಯಲ್ಲಿ ಇಟ್ಟಿದ್ದು ಫಿರಂಗಿ ದಳವನ್ನು. ಆ ಫಿರಂಗಿ ದಳದ ಶಬ್ದಕ್ಕೆ ಆನೆಗಳು ಗಾಬರಿಯಾಗಿ ದಿಕ್ಕಾಪಾಲಾಗಿ ವಿಜಯನಗರದ ಸೈನ್ಯವನ್ನೇ ತುಳಿಯೋದಕ್ಕೆ ಶುರು ಮಾಡಿದವು. ಹೀಗಾಗಿ ವಿಜಯನಗರದ ಸೈನ್ಯದಲ್ಲಿ ಆನೆಗಳನ್ನು ನಿಯಂತ್ರಿಸಿದ ಒಂದು ದೊಡ್ಡ ಸಾಹಸ ಆಯಿತು. ಸೈನ್ಯವನ್ನು ಮುನ್ನಡೆ ತರೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಈ ಒಂದು ಗೊಂದಲದ ಲಾಭ ಪಡೆದು, ಈ ಒಂದು ಪಕ್ಷಾಂತರದ ಲಾಭ ಮತ್ತು ಗೊಂದಲದ ಲಾಭವನ್ನು ಪಡೆದಂಥ ಶಾಹಿ ಒಕ್ಕೂಟದ ಸೈನ್ಯ ಅದು ವಿಜಯನಗರದ ಮೇಲೆ 2-3 ಕಡೆಗಳಿಂದ ದಾಳಿ ಮಾಡಿ ಮೇಲುಗೈಯನ್ನು ಸಾಧಿಸೋಕೆ ಪ್ರಾರಂಭಿಸಿತು. ಸಂಜೆ ಹೊತ್ತಿಗೆ ರಾಮರಾಯನನ ಒಬ್ಬ ಸೈನಿಕ ಸೆರೆ ಹಿಡಿದು ಆನೆ ಮೇಲೆ ಹೋರಾಟ ಮಾಡ್ತಾ ಇದ್ದಂಥ ರಾಮರಾಯನಿಗೆ ಒಂದು ಬಾಣ ತಗುಲಿ ಅವನು ಕೆಳಗಡೆ ಬಿದ್ದ. ಅವನನ್ನು ತಕ್ಷಣ ಬಂಧಿಸಿ ಅಹಮದ್ನಗರದ ಹುಸೇನ್ ನಿಜಾಂ ಶಾ ಮುಂದೆ ತಗೊಂಡು ಹೋಗ್ಲಾಯ್ತು. ಹುಸೇನ್ ನಿಜಾಂ ಶಾ ಅವನನ್ನು ಯಾವುದೇ ರೀತಿ ಕ್ಷಮಾದಾನ ಈ ಥರ ಯಾವುದಕ್ಕೂ ಅವಕಾಶ ಮಾಡಿಕೊಡದೆ ತಕ್ಷಣ ಅವನ ತಲೆಯನ್ನು ಕತ್ತರಿಸಿ ಒಂದು ಎತ್ತರವಾಗಿರೋ ಈಟಿಗೆ ಚುಚ್ಚಿ ಆ ತಲೆಯನ್ನು ವಿಜಯನಗರದ ಸೈನಿಕರಿಗೆ ಕಾಣೋ ಥರ ಎತ್ತಿ ಹಿಡಿದ. ಯಾವಾಗ ರಾಮರಾಯನ ಮರಣ ಹೊಂದಿದೆ ಅಂತ ಗೊತ್ತಾಯಿತು, ಈ ಒಂದು ವಿಜಯನಗರ ಸೈನ್ಯ ಅದು ಆತ್ಮಸ್ಥೈರ್ಯವನ್ನು ಕಳ್ಕೊಂಡು ದಿಕ್ಕಾಪಾಲಾಗಿ ಒಂದು ಪ್ರದೇಶದಿಂದ ಪಲಾಯನ ಮಾಡ್ತು. ಇನ್ನು ಸೈನ್ಯದ ನಾಯಕತ್ವ ವಹಿಸಿಕೊಂಡಂತಹ ರಾಮರಾಯನ ತಮ್ಮಂದಿರಾದ ತಿರುಮಲರಾಯ ಮತ್ತು ವೆಂಕಟಾದ್ರಿ ಅವರೂ ಸಹ ಅಲ್ಲಿಂದ ಯುದ್ಧವನ್ನು ಮುನ್ನಡೆಸದೆ ಅವರು ಯುದ್ಧರಂಗದಿಂದ ಪಲಾಯನ ಮಾಡಿದ್ರು. ಈ ಒಂದು ಗೊಂದಲಗಳ ಲಾಭ ಪಡೆದಂಥ ಸೈನ್ಯ ಅಲ್ಲಿಂದ ಮುಂದುವರೆದು ವಿಜಯನಗರದ, ಅಂದರೆ ಹಂಪಿ, ಇವತ್ತಿನ ಹಂಪಿ ಪ್ರದೇಶ, ವಿಜಯನಗರದವರೆಗೂ ಬಂದು ಅಲ್ಲಿಯ ಮಧ್ಯದ ಎಲ್ಲ ಪ್ರದೇಶಗಳನ್ನ ಲೂಟಿ ಮಾಡಿ ವಿಜಯನಗರವನ್ನು ಸುಮಾರು 3ರಿಂದ 6 ತಿಂಗಳ ಕಾಲ ಲೂಟಿ ಮಾಡಿ ಬೆಂಕಿ ಇಟ್ಟು ಅದನ್ನು ಸಂಪೂರ್ಣವಾಗಿ ನಾಶಗೊಳಿಸಿದರು. ಈ ರೀತಿ ತಾಳಿಕೋಟೆ ಯುದ್ಧ ಅನ್ನೋ ಒಂದೇ ಒಂದು ಯುದ್ಧದಿಂದ ಸುಮಾರು 300 ವರ್ಷ ವೈಭವದಿಂದ ಆಳ್ವಿಕೆ ಮಾಡಿದಂಥ ವಿಜಯನಗರ ಸಾಮ್ರಾಜ್ಯ ಅದು ಕೊನೆಯಾಯಿತು. ಧನ್ಯವಾದಗಳು.